ಈ ಥರ ಕಡಿಯೋದನ್ನ ಎಷ್ಟು ಜನ ನೋಡಿದ್ದೀರಾ ಹೇಳಿ? ಈಗಿನ ಕಾಲದಲ್ಲಿ ಇವೆಲ್ಲ ಇಲ್ವೇ ಇಲ್ಲ ಕಡಿಯೋದು ಈ ಥರ.
ಹಾಂ. ಹ್ಞೂ.
ಈ ಥರ ಆಪ್ಷನ್ ಇದೆ ಇಲ್ವಲ್ಲ, ಆಪ್ಷನ್ ಇಲ್ವಲ್ಲ ಈ ಥರ ಕೋಲು, ಈ ಥರ ಕಡಿಯೋದು ಕಡ್ಡಿ.
ಮಾಡಿಕೋಬೇಕು.
ಹ್ಞೂ, ಅಲ್ಲ, ಇಲ್ವೇ ಇಲ್ಲ. ಈಗೆಲ್ಲ ಮಿಕ್ಸಿಗೆ ಹಾಕ್ಬಿಡ್ತಾರೆ ಅನಿಸುತ್ತೆ, ಇಲ್ಲಾಂದರೆ ಪ್ಯಾಕೆಟ್ ಬೆಣ್ಣೆ. ಹಿಂಗೆ ನ್ಯಾಚುರಲ್ ತೆಗಿಯೋದು ಇಲ್ವೇ ಇಲ್ಲ. ಹಾಂ.
ಇಟ್ಕೊಳ್ಳಿ ಅದೊಂದು ಸ್ವಲ್ಪ.
ರೋಸ್ಟ್ ರೋಸ್ಟ್ ಕೊಡ್ತೀನಿ, ಮುಂತೆತ್ತಿ ಕೊಡ್ತೀನಿ.
ಹಾಂ.
ನೀರು ಕೊಡಪ್ಪ, ನೀರಿಲ್ಲ ಅಲ್ಲಿ. ಇವ್ರು ಮಜ್ಜಿಗೆ ಕುಡಿಬೇಕಂತೆ.
ನ್ಯಾಚುರಲ್ ಬೆಣ್ಣೆ ತೆಗೆಯೋ ವಿಧಾನ.
ಬೆಣ್ಣೆ.
ಮೊಬೈಲ್ ಚೆನ್ನಾಗಿ ಬರ್ತಲ್ಲ ಒಂದೊಂದು.
ಹ್ಞೂ.
ಹೌದಾ?
ಚೆನ್ನಾಗಿ ಚೆನ್ನಾಗಿ ಸುಮ್ಮನೆ ರೀಲ್ಸ್ ಹಾಕಿ ವಾಯ್ಸ್ ಓವರ್ ಮಾಡಿ.
ಹ್ಞೂ, ಅದಕ್ಕೆ ಸುಮ್ಮನೆ.
ಹಾಂ.
ಇದನ್ನೆಲ್ಲ ವೀಡಿಯೋ ಹಾಕಿದ್ರೆ ಚೆನ್ನಾಗಿ ಹೋಗ್ತವೆ ಅಂದೆ. ಎಷ್ಟು ಲೀಟ್ರ್ ಇದು?
5 ಲೀಟ್ರ್ ತರ್ತಾರೆ, ಹಾಲು ಮುಗ್ದೋತದಣ್ಣ.
ಹಾಂ.
ಕಾಫಿ ಕುಡಿಯೋರಿಗೆ ಕಾಫಿ,
ಹಾಂ.
ಹಾಲು ಕುಡಿಯೋರ್ಗೆ ಹಾಲು, ಹಿಂಗೆ.
ಈಗ ಈ ಬೆಣ್ಣೆ ಎಷ್ಟು ಲೀಟ್ರ್ ಹಾಲಾಗಿ ಬಂದಿರೋದು?
ಇವಾಗ ಒಂದು 2 ಲೀಟ್ರ್ ಇತ್ತು ಅಷ್ಟೇ ಮೊಸರು ಇದ್ದಿದ್ದು.
ಹಾಂ.
ಕೊಡ್ತೀಯನಪ್ಪ ನೀರು?
ಅಯ್ಯೋ, ಬೆಣ್ಣೆ ಎಲ್ಲ ಬಿತ್ತು.
ಕುಡೀರಿ, ಕೊಡ್ರಿ. ಲೋಟ ತಗೊಂಡಿದ್ದೀರಾ?
ಬೆಣ್ಣೆ ತೆಗಿ.
ಇನ್ನ ಐತ್ರ ಬೆಣ್ಣೆ ಇದ್ರಾಗೆ.
ಬಂದ್ಬಿಡ.
ಯಾಕಣ್ಣ?
ಹ್ಞೂ.
ತಕ್ಕಂಡ್ರ ಇಲ್ಲ, ಹಳೆ ಬೆಣ್ಣೆ ನೆನ್ನೆದ.
ಇಲ್ಲ, 4 ದಿನ 5 ದಿನದ್ದು.
ಏನಾಗಲ್ಲ?
ಏನಾಗ್ತದೆ ಎಲ್ಲ ತಿರ್ಗಿ ಹೊಸ ಮಜ್ಜಿಗೆ ಉಯ್ತೀವಿ. ನೀರು ಕೊಡ್ರಪ್ಪ. ಏಮಂತಿಲ್ವಾ?
ಇಲ್ಲ, ಹೋದ.
ಇಷ್ಟೇನಾ?
ಅಷ್ಟೇ.
ಹಾಂ, ಅಷ್ಟೇ. ಅದನ್ನ ಹೇಳ್ಕೊಳ್ರಿ, ಒಂದು ರೌಂಡ್ ಹಿಂಗೆ ತಕ್ಕೊಳಣ.
ನೀರಾಜಿ, ಹ್ಞೂ, ನೀರು ತಣ್ಣೀರು. ತಣ್ಣೀರು. ಹ್ಞೂ.
ಏನಜ್ಜಿ ಎತ್ತಕೋ, ಅಯ್ಯೋ ಅಯ್ಯೋ.
ಹೆಂಗಿರುತ್ತೆ ರಜಿ?
ಹಂಗೆ.
ಕೆಡಬಾರ್ದು ಅಂತ ಹಾಕದ ಅದು ಮಜ್ಜಿಗೆ.
ಹ್ಞೂ, ಮಜ್ಜಿಗೆ ಅದನ್ನು ತೊಳೆದು ಹಾಕ್ಯಂತೀವಿ.
ಹಾಂ, ಇದನ್ನು ಕಾಸಿನ ತುಪ್ಪ ಆಗುತ್ತೆ.
ಹ್ಞೂ.
ಅಜ್ಜಿ ಮಾಡಿದ ಮರಳು ಮರಳು ತುಪ್ಪ.
ಅಮ್ಮ ಮಾಡಿದ ಥರನೇ.
ಅಮ್ಮ ಮಾಡಿದ ಥರನೇ.
ಹ್ಞೂ, ತೆಕ್ಕೊಂಡ್ರೇನಪ್ಪ?
ಬೆಣ್ಣೆ ಬರುತ್ತಾ?
ಹ್ಞೂ, ಬೆಣ್ಣೆ ಬರೋದಕ್ಕೆ ಕಡಿಯೋದು, ಅದರ ಯಾಕೆ ಕಡಿಯೋದು?
ಸುಮ್ಮನೆ ಮಜ್ಜಿಗೆ ಮಾಡಕ್ಕೆ ಕರೀತೀರ ನಂಗೆ?
ಹಾಂ.
ಮಜ್ಜಿಗೆ ಮಾಡೋಕ್ಕೆ.
ಹ್ಞೂ, ಮಜ್ಜಿಗೆ ಮಾಡೋಕೆ ಸುಮ್ಮನೆ ಅಳ್ಳಾಡ್ಸಿ ದುಡ್ಡು ಆಗ್ತದೆ, ಬೆಣ್ಣೆ ಬರ್ತದೆ.
ಹಾಂ ಹಾಂ. ಎಷ್ಟು ವರ್ಷ ನಿಮಗೀಗ?
ನನಗೆ 81.
91. ಈಗಲೂ ಕಡಿತೀರಲ್ಲ ನೋಡಿ.
ಹಾಂ.
ನಿಮ್ಮ ಕಾಲದಲ್ಲೆಲ್ಲ ಹಿಂಗೆ ತಾನೆ? ಇವಾಗೆಲ್ಲ ಮಿಕ್ಸಿ ಅದು ಇದು ಬಂದಿದೆ.
ಹ್ಞೂ.
ಇದೆಲ್ಲಿ ಪ್ಯಾಕೆಟ್ದ ಇಲ್ಲ ಹಸು ಇಲ್ಲೇನಾ?
ಡೈರಿಯಾಗ ತರ್ತಾರೆ.
ಡೈರಿನಾ?
ಹ್ಞೂ, ಡೈರಿಯಾಗ ತರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಮಗ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ ಬೆಣ್ಣೆ. ಎಷ್ಟೊತ್ತು ಮಾಡ್ಬೇಕು ಹಿಂಗೆ?
ಹಾಂ.
ಎಷ್ಟೊತ್ತು ಮಾಡಬೇಕು?
ಅದು ಉಂಡ್ಗಟ್ಕೆಬೇಕು.
ಹೌದಾ?
ಹ್ಞೂ, ಇನ್ನೂ ಬಂದಿಲ್ಲ.
ನೀವು ಬಂದಿಲ್ಲ. ಆ ಕಡೆ ಆ ಕಡೆ ತೆಗೆದ ಐತಲ್ಲ ಅವೆಲ್ಲ.
ಉಂಡ್ಗಟ್ಕೆಬೇಕಲ್ಲ. ಈ ಐತೆ.
ಹಾಂ.
ಕೈಗೆ ಉಂಡೆ ಆಗ್ಬೇಕಲ್ಲಪ್ಪ.
ಹ್ಞೂ ಹ್ಞೂ.